Hi.
Hi, good morning.
ಬಾ.
Bye bye.
ಚಂದ ಕಾಣುತ್ತೆ. ಹ್ಞೂ ಹ್ಞೂ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಿನ್ನೆ ಸಂಜೆ ಒಂಚೂರು ಮಳೆ ಬಂದು ಹಂಗಂಗೆ ಸ್ವಲ್ಪ ಕೆಲಸ ಎಲ್ಲ ಉಳ್ಕೊಂಡಿತ್ತು. ಎಷ್ಟು ಕೆಲಸ ಆಗಿದೆ, ಆಮೇಲೆ ಇನ್ನೂ ಏನು ಕೆಲಸ ಬಾಕಿ ಇದೆ ಅಂತಲೂ ತೋರಿಸ್ತೀನಿ ನೋಡಿ. ಇವತ್ತು ಇದೆಲ್ಲ ಪಾಟ್ಗಳನ್ನು ಕ್ಲೀನ್ ಮಾಡ್ತಾಯಿದ್ದೀನಿ ನಾನು. ಕ್ಲೀನ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ನೀರು ತುಂಬಿಸಿ ಇಟ್ಕೊತೀನಿ ನೋಡಿ. ಇದನ್ನು ಕೂಡ ನಾನು ಕ್ಲೀನ್ ಮಾಡ್ಕೋಬೇಕು. ಹಾಗೆ ನಿನ್ನೆ ಮಳೆ ಬಂತು, ಸ್ವಲ್ಪ ಮಣ್ಣು ಹಾಗೆ ಬಿಟ್ಟಿತ್ತು. ತುಂಬ ಜೋರಾಗಿ ಬಂತು ಮಳೆ. ನಾನು ಹಿಂಗಾಗಿ ಕೆಳಗಡೆ ಹೋದೆ, ಆ ಪಾಟಲ್ಲಿ ತುಂಬಿಸ್ತಾ ಇದ್ದೀನಿ. ಇದು ಇನ್ನೊಂದು ಗಡಿಗೆ. ನಾನು ಗೊಬ್ಬರ ಎಲ್ಲ ಹಾಕಿದ್ನಲ್ಲ, ಅದನ್ನು ತೊಗೊಂಡು ಬಂದು ಇಲ್ಲಿಟ್ಟಿದ್ದೀನಿ. ಇದರಲ್ಲಿ ಬೇರೆ ಗಿಡಗಳನ್ನ ಹಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಾದ್ರು ತರಕಾರಿ ಗಿಡಗಳನ್ನು ಹಚ್ಚಬೇಕು ಅಂತ ಇದೆ. ನೋಡೋಣ ಅದರಲ್ಲಿ ಏನು ಹಚ್ಚಬೇಕು ಅಂತ ವಿಚಾರ ಮಾಡ್ತಾಯಿದ್ದೀನಿ. ಹಾಗೆ ಈ ಬಕೆಟಲ್ಲಿ ಎಲ್ಲ ತುಂಬಿದ್ದೆ, ಅದೆಲ್ಲ ಚೀಲಗಳನ್ನ ತೆಗೆದುಬಿಟ್ಟು ಕ್ಲೀನ್ ಮಾಡಿದ್ದೀನಿ ನೋಡಿ. ಬೆಳಗ್ಗೆ ಅನ್ನೋಷ್ಟರಲ್ಲೇ ಮತ್ತೆ ಎಲೆಗಳೆಲ್ಲ ಉದುರಿದೆ. ಇದರಲ್ಲಿ ಈಗ ಹೂವಾಗುತ್ತೆ ಬಾದಾಮಿ ಗಿಡದಲ್ಲಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಹೂವೆಲ್ಲ ಉದುರುತ್ತೆ ಫ್ರೆಂಡ್ಸ್. ಡೇಲಿ ಕಸ ಬಳಿಬೇಕು, ಆ ರೀತಿಯಾಗಿ ಉದುರ್ತಾ ಇದೆ ಎಲ್ಲ ಕಡೆನೂ. ಇವಾಗ ಒಂದು ಸ್ವಲ್ಪ ಕಸ ಬಳಿದ್ಬಿಟ್ಟು ನೀರು ಹಾಕಿ ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ಮೊನ್ನೆ ಎಲ್ಲ ಮಜ್ಜಿಗೆ ಇಲ್ಲಿ ಬಿದ್ದಿತ್ತು. ಅವತ್ತು ನಿನ್ನೆ ನೀರಿರಲಿಲ್ಲ ನನಗೆ, ಇವತ್ತು ನೀರು ಬಂದಿದೆ. ಹೀಗಾಗಿ ಇವತ್ತು ಕ್ಲೀನ್ ಮಾಡ್ಕೊತೀನಿ. ಹಾಗೆ ಇದೊಂದು ಸ್ವಲ್ಪ ಮಣ್ಣೆಲ್ಲ ಬಳ್ದು ಹಾಕ್ತೀನಿ ನೋಡಿ. ಈ ಕಡೆ ಎಲ್ಲ ಕ್ಲೀನಾಗಿದೆ, ಈ ಕಡೆ ಕೂಡ ಕ್ಲೀನಾಗಿದೆ, ಈ ಸೈಡ್ ಕೂಡ ಕ್ಲೀನಾಗಿದೆ, ಇಲ್ಲೂ ಕೂಡ ಕ್ಲೀನ್ ಇದೆ, ಇದೆಲ್ಲ ಕ್ಲೀನ್ ಇದೆ. ಇದು ಈ ಕಡೆನೂ ಕೂಡ ಕ್ಲೀನ್ ಮಾಡಿದ್ದೀನಿ. ಈಗ ಸ್ವಲ್ಪ ಗಾಳಿ ಇರೋದ್ರಿಂದ ಏನಾಗುತ್ತೆ ಅಂದರೆ, ಮನೆ ಸುತ್ತಲೂ ದೊಡ್ಡ ದೊಡ್ಡ ಗಿಡಗಳಿದೆ, ಅದೆಲ್ಲ ಈ ಕಡೆ ನಮ್ಮ ಟೆರಸ್ ಮೇಲೆ ಬಂದಿರೋದ್ರಿಂದ ಎಲ್ಲ ಕಸ ಇಲ್ಲೇ ನಮ್ಮ ಟೆರಸಲ್ಲೇ ಬೀಳುತ್ತೆ, ಆ ರೀತಿಯಾಗಿದೆ. ಇದಿಷ್ಟು ಕೆಲಸ ಮಾಡಿಕೊಂಡು ನಾನು ನಿಮಗೆ ಸಿಗ್ತೀನಿ ನೋಡಿ. ಇದನ್ನು ಕ್ಲೀನ್ ಮಾಡಿದ್ದೀನಿ ನಾನು. ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪನೇ ನೀರು ಹಾಕಿದ್ದೀನಿ, ಜಾಸ್ತಿ ನೀರು ಹಾಕಿಲ್ಲ. ಅದ್ರ ಒಳಗಡೆ ಮಣ್ಣು ಹಾಗೆ ನಾನು ಹಾಕಿರೋದ್ರಿಂದ ಈ ಥರ ಕಲರ್ ಇದೆ. ಇನ್ನೊಂದು ಒಂದು ದಿನ ಅಥವಾ 2 ದಿನಕ್ಕೆಲ್ಲ ನೀರು ತಿಳಿಯಾಗತ್ತೆ ಇದು. ಇನ್ನು ಇದೊಂದು ಬುಟ್ಟಿ, ಇದೊಂದು ಬುಟ್ಟಿ ಎರಡು ಕ್ಲೀನ್ ಮಾಡಿದ್ದೀನಿ.
ಕ್ಲೀನ್ ಮಾಡಿಬಿಟ್ಟು ಪೂರ್ತಿಯಾಗಿ ನೀರು ತುಂಬ್ಕೊಂಡಿದ್ದೀನಿ ಇದಕ್ಕೆ. ಇದಕ್ಕೆ ನೀರು ಎರಡಕ್ಕೂ ತುಂಬಿರಬೇಕು. ಈಗ ನೋಡಿ, ಇದು ಜಲಕುಂಬಿ, ಇದನ್ನು ಇದರಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಈ ಒಂದು ಲೋಟಸಲ್ಲಿ ಇದು ಲೀವ್ಸಿಂದ ಪ್ರೊಪಗೇಟ್ ಆಗುತ್ತೆ. ಇದನ್ನ ಏನು ಮಾಡಬೇಕು, ಈ ರೀತಿಯಾಗಿ ಒಂಚೂರು ಇದರಲ್ಲಿ ಎಲೆ ಬರ್ತಾ ಇದೆ ಅಂದಾಗ ಈ ರೀತಿ ಎಲೆಗಳನ್ನು ಡಬ್ಬ ಹಾಕಬೇಕು. ಇದು ಈ ಪುಟ್ಟಿನಲ್ಲಿತ್ತಲ್ಲ ಆ ಲಿಲ್ಲಿ, ಇದು ಒಂಥರ ಪರ್ಪಲ್ ಕಲರಲ್ಲಿ ಬ್ಲೂ ಕಲರಲ್ಲಿ ಇದೆಯಲ್ಲ ಅದು, ಅದನ್ನು ನೋಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಈ ಸರಿ ತುಂಬ ಚೆನ್ನಾಗಿ ಬಂದಿದೆ ಅದು. ಇದು ಎಲ್ಲ ವೈಟು ಫ್ರೆಂಡ್ಸ್. ಇದು ನೋಡಿ ಇದರಲ್ಲಿ ಬಂದಿದೆ. ಹಾಗೆ ಇದರಲ್ಲೂ ಕೂಡ ಒಂಚೂರು ಕಾಣ್ತಾ ಇದೆ, ಅದನ್ನು ಕೂಡ ನಾನು ನೀರಲ್ಲಿ ಹಾಕ್ತಾ ಇದ್ದೀನಿ. ಪ್ರೊಪಗೇಟ್ ಆಗ್ತಾ ಇದ್ದರೆ ನಾವು ಮಾಡ್ಕೊಂಬಿಡ್ಬೇಕು. ಹಾಗೆ ಇದನ್ನು ಎಲ್ಲನೂ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಏನಾದ್ರು ಇದ್ದರೆ ಅಥವಾ ಪಾಚಿ ಏನಾದರೂ ಇದ್ರ ಮೇಲೆ ಇದ್ದರೆ ಅದನ್ನೆಲ್ಲ ಈ ರೀತಿ ತಕ್ಕೊಂಬಿಡಿ. ಪ್ರತಿ ಸಾರಿ ನೀವು ರೀಪಾಟ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಮೇಲೆ ಏನಾದ್ರು ಪಾಚಿ ಇದ್ದರೆ ಅದನ್ನು ಈ ರೀತಿಯಾಗಿ ತಕ್ಕೊಂಬಿಟ್ರೆ ಸಾಕಾಗುತ್ತೆ. ನೋಡಿ, ಈಗ ಇದಾಗಿದೆ. ಇದನ್ನು ಕೂಡ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಅದ್ರ ಒಳಗಡೆ ಮೆಲ್ಲಗೆ ನಿಧಾನಕ್ಕೆ ಇಟ್ಬಿಡ್ಬೇಕು. ಇದು ಕೂಡ ಅಷ್ಟೇ. ಇದರಲ್ಲಿ ನೋಡಿ ಏನಾದ್ರು ಇದ್ದರೆ ಆ ರೀತಿ ಕಡ್ಡಿ ಅಂತದ. ಇದು ನೋಡಿ, ಇದು ಏನೋ ಕಸ ಬೆಳ್ಕೊಂಡಿದೆ ಇದರಲ್ಲೇ. ಇದರಲ್ಲೂ ಕೂಡ ಮೊಗ್ಗು ಬಂದಿದೆ ನೋಡಿ. ಇದನ್ನು ಕೂಡ ನಾನು ಆ್ಯಸ್ it is ಇದನ್ನು ಕ್ಲೀನ್ ಮಾಡಿಬಿಟ್ಟು ತೊಳೆದು ಇದರಲ್ಲೇ ಹಾಕ್ತೀನಿ. ಇದೊಂದು ಕಸ ಇದೆ, ಇದನ್ನು ಕೂಡ ತೆಗಿತೀನಿ. ಇದನ್ನು ಕೂಡ ಇದರಲ್ಲಿ ಹಾಗೆ ಎಲ್ಲ ಎರಡು ಕ್ಲೀನ್ ಮಾಡಿಬಿಟ್ಟು ಇದರಲ್ಲೇ ಹಾಕ್ತೀನಿ. ಹಾಗೆ ಫ್ರೆಂಡ್ಸ್, ಇದು ಎಲೆಯಿಂದ ಪ್ರೊಪಗೇಟ್ ಮಾಡಿರುವಂಥದ್ದು. ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು ಇದು. ಇದು ಆ್ಯಕ್ಚುಲಿ ನನ್ನ ಫ್ರೆಂಡ್ಗೆ ಅಂತ ಇಟ್ಟಿದ್ದೀನಿ, ಎತ್ತಿಟ್ಟಿದ್ದೀನಿ ಇದನ್ನು. ಇಲ್ಲಿ ಬಂದಿದೆ, ಇದರಲ್ಲಿ ನಿಮಗೆ ಕಾಣಿಸ್ತಿದೆ ಅನ್ಕೊತೀನಿ. ಇದು ಕೂಡ ಅಷ್ಟೇ, ಒಂದು ಎತ್ತಿಟ್ಕೊಂಡಿದ್ದೀನಿ. ಎರಡು ಯಾವುದು ನಾನು ಫಸ್ಟ್ ಟೈಮ್ ಅಲ್ವಾ ಈ ಥರ ಮಾಡಿ ಇಡ್ತಾ ಇದ್ದೀನಿ, ನೋಡೋಣ. ಪಾಟ್ ಕ್ಲೀನ್ ಆದಮೇಲೆ ಇದರಲ್ಲಿ ಇಡ್ತೀನಿ. ಒಂದು ಕೈಯಲ್ಲಿ ಕ್ಯಾಮ್ರಾ ಇರೋದ್ರಿಂದ ಸರಿಯಾಗಿ ಮಾಡೋಕ್ಕಾಗಲ್ಲ, ಹಾಗಾಗಿ ನಾನು ಇಟ್ಟ ಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಈಗ ಇದು ಇಟ್ಟಿದ್ದೀನಿ, ಸಟ್ಟಾಗಿದೆ. ಇದು ಒಂದಿಷ್ಟು ಎಲೆಗಳನ್ನ ಈ ರೀತಿ ಉಲ್ಟಾ ಹಾಕಿದ್ದೀನಿ ನೀರಲ್ಲಿ, ನೋಡೋಣ ಅದು ಬರುತ್ತಾ ಅಂತ ಹೇಳಿ. ಹಾಗೆ ಇಲ್ಲೂ ಕೂಡ ಒಂದು ಸ್ವಲ್ಪ ಹಾಕಿದ್ದೀನಿ, ಇದು ನೀರು ತಿಳಿ ಆಗಕ್ಕೆ ಟೈಮ್ ಬೇಕು. ಹಾಗೆ ಇದು ಕೂಡ ನೋಡಿ ಸಟ್ಟಾಗಿದೆ. ಈಗ ಇಲ್ಲೊಂದು ಸ್ವಲ್ಪ ಎಲ್ಲ ಗಲೀಜಾಗಿದೆ, ನೀರು ಹಾಕಿ ಬಳ್ಕೊಂಬಿಡ್ತೀನಿ ಆದಷ್ಟು ನಾನು ಎಲ್ಲನೂ. ನೀರು ಕೂಡ ಬಂದಿದೆ. ಈ ಟೈಮಲ್ಲೇ ನಾನು ಕೆಲಸಗಳನ್ನು ಮಾಡ್ಕೋಬೇಕು ಆದಷ್ಟು. ಹಾಗಾಗಿ ಗಿಡಕ್ಕೆ ನೀರು ಕೂಡ ಹಾಕಬೇಕು, ನೀರು ಹಾಕ್ತೀನಿ. ಹಾಗೆ ನಾನು ಪೊರ್ಕೆ ಮಾಡಿದ್ದೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಎರಡು ಗರಿಕೆಯಿಂದ ಇದು ಎರಡು ಬರುತ್ತಲ್ಲ, ಅದರಿಂದ ನಾನು ಈ ಪೊರ್ಕೆ ಮಾಡಿದ್ದು. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಕಸ ಎಲ್ಲ ಬಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಕೆಲಸ ಮಾಡ್ತಾಯಿದ್ದೆ, ಆವಾಗ ಒಂದು ಪಾರ್ಸೆಲ್ ಬಂತು. ನೋಡಿ ಏನು ತರಿಸಿದ್ದೀನಿ ಅಂತ ನೋಡಿ, ಹೇಗಿದೆ ಅಂತ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡಿ, ನಾನು ಸ್ಟ್ರಾಬೆರಿ ಗಿಡನ ತರಿಸಿದ್ದೀನಿ. ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು ನಾನು ಇದನ್ನು. ಇದು ಕೆಳಗಡೆ ಗಟ್ಟಿಯಾಗಿತ್ತು, ಮಣ್ಣಿದೆ ಅಂತ ಹೇಳಿ ನಾನು ಅಲ್ಲೇ ಕಟ್ ಮಾಡಿ ತೆಗೆದೆ. ಕೆಲವೊಮ್ಮೆ ಏನಾಗುತ್ತೆ, ನಾವು ಮೇಲೆ ತೆಗೆದು ತೆಗಿಯೋಕ್ಕೆ ಬರೋದಿಲ್ಲ, ಹಾಗಾಗಿ ನೋಡಿಬಿಟ್ಟು ನೀವು ತೆಗಿಬೇಕಾಗತ್ತೆ. ತುಂಬ ದಿನ ಆಯಿತು ನಾನು ಆರ್ಡ್ರ್ ಮಾಡಿ, ಈಗ ಬಂದಿದೆ ಇದು. 120 ರೂಪಾಯಿ ಇದಕ್ಕೆ ನಾನು ತರಿಸಿದ್ದು. ನಮ್ಮೂರಲ್ಲಿ ಸ್ಟ್ರಾಬೆರಿ ಗಿಡ ಸಿಗಲ್ಲ, ಹಾಗಾಗಿ ನಾನು ಆನ್ಲೈನಲ್ಲಿ ತರಿಸಿದ್ದು. ತುಂಬ ದಿನ ಆದಮೇಲೆ ಬಂದಿದ್ದಕ್ಕೆ ನೋಡಿ, ಒಂದು ಎರಡು ಎಲೆಗಳು ಮಾತ್ರ, 4 ಎಲೆಗಳು ಮಾತ್ರ ತುಂಬ ಚೆನ್ನಾಗಿದೆ. ಉಳಿದಿದ್ದೆಲ್ಲ ಒಂಥರ ಕಪ್ಪಾಗಿಬಿಟ್ಟಿದೆ. ತುಂಬ ದಿನ ಆಯ್ತಲ್ವ, ಹಾಗಾಗಿ ನಾ ಈ ಹಿಂದೆ ಕೂಡ ಒಂದು ಸ್ವಲ್ಪ ದಿನದ ಹಿಂದೆ ತರಿಸಿದ್ದೆ, ಎಲ್ಲ ಒಣಗೋಗ್ಬಿಟ್ಟಿತ್ತು, ಚೆನ್ನಾಗಿ ಬಂದಿರಲಿಲ್ಲ. ಆದರೂ ಕೂಡ ಮತ್ತೆ ಈಗ ಒಂದು ಸಾರಿ ತರಿಸಿದ್ದೀನಿ. ನನಗೆ ಸ್ಟ್ರಾಬೆರಿ ಗಿಡ ಹಾಕಬೇಕು ಅಂತ ತುಂಬ ಆಸೆ, ಹಾಗಾಗಿ ನಾನು ಇದನ್ನ ತರಿಸಿದ್ದು. ನೋಡಿ, ನಾನು ಒಣಗಿರುವಂಥ ಎಲೆಗಳನ್ನ ನಾನು ಮೊದಲು ಕಟ್ ಮಾಡಿ ತೆಗೆದೆ, ನೋಡೋಣ ಅಂತ. ಇದು ಒಂದು 4 ಎಲೆಗಳು ಚೆನ್ನಾಗಿದೆ, ಇದೊಂದು ಕಡ್ಡಿ ಚೆನ್ನಾಗಿದೆ, ಹಾಗಾಗಿ ಅದನ್ನು ಬಿಟ್ಟಿದ್ದೀನಿ ನಾನು. ಮಣ್ಣು ಹಸಿಯಾಗೇ ಇದೆ, ಜಿಡ್ಡು ಮಣ್ಣಿನಲ್ಲಿ ಅವರು ಇಟ್ಟು ಕಳಿಸಿದ್ದಾರೆ. ಸದ್ಯಕ್ಕಂತೂ ಕಂಡೀಷನ್ ಸ್ವಲ್ಪ ಉತ್ತಮ ಅಂತ ಅನಿಸುತ್ತೆ. ಆ ಎಲೆಗಳು ಬಾಡೋಗಿದೆ ಅನ್ನೋದು ಬಿಟ್ಟರೆ ಉಳಿದಿದ್ದೆಲ್ಲ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಒಂದಿನ ಬಿಟ್ಟು ನಾನು ಇದನ್ನು ರೀಪಾಟ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.